ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ಒಂದು ಆಯದ ಲೆಕ್ಕಾಚಾರ, ಗಣಿತ ಲೆಕ್ಕಾಚಾರವನ್ನು ಏನು ಮಾಡ್ತೀವೋ ಅದರಲ್ಲಿ ಸಂಬಂಧಪಟ್ಟಂಥ ತಿಥಿ, ಧನವರ್ಗದ ಫಲ, ವಾರ ಫಲ, ಹಾಗೆ ಹತ್ತು ವಿಧವಾದಂಥ ಆಯದ ವರ್ಗಗಳ ಫಲಾಫಲಗಳ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದೆ. ಮೊದಲಿಗೆ ನೋಡೋದಾದರೆ ಧನವರ್ಗದ ಫಲ ಅಂತೇಳಿ ನಾವು ಕರಿತೇವೆ. ಈ ಧನವರ್ಗದ ಫಲ ಋಣ ಸಂಖ್ಯೆಗಿಂತ ಬಹುತೇಕವಾಗಿ ಕೆಲವೊಂದು ಕಡೆ ಆಯವನ್ನೇ ನೋಡೋದಿಲ್ಲ. ಅಲ್ಲೇನಾದರೂ ಋಣ ಸಂಖ್ಯೆ ಜಾಸ್ತಿ ಆಗಿ ಧನ ಸಂಖ್ಯೆಯ ಕಡಿಮೆ ಆಗಿದರೆ ಆ ಮನೆಯಿಂದ ಖರ್ಚು ವೆಚ್ಚಗಳು ಜಾಸ್ತಿ ಬರ್ತತೆ, ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಆಗಲ್ಲ. ಆದ್ದರಿಂದ ಧನಸಂಖ್ಯೆ ಹೆಚ್ಚಾಗಿರುವಂತೆ ನೋಡ್ಕೊಳ್ಳಿ. ಹಾಗೆ ಋಣವರ್ಗದ ಫಲ ನೋಡಿದಾಗ ಧನಸಂಖ್ಯೆಗಿಂತ ಋಣ ಸಂಖ್ಯೆ ಕಡಿಮೆ ಆಗಿರಬೇಕು. ಆ ರೀತಿ ಇದ್ದಾಗ ಮಾತ್ರ ನಿಮಗೆ ಆ ಮನೆಯಿಂದ ಅಭಿವೃದ್ಧಿ ಉಂಟಾಗುತ್ತೆ. ಯಾವುದೇ ಕಾರಣಕ್ಕೂ ಋಣ ವರ್ಗದ ಸಂಖ್ಯೆ ಜಾಸ್ತಿಯಾಗಿ ಇರದಂತೆ ಗಮನಿಸಿ. ಇನ್ನು ವಾರದ ಫಲವನ್ನು ನಾವು ನೋಡೋದಾದರೆ ಭಾನುವಾರನೂ ಸಹ ಶುಭಪ್ರದ ಅಲ್ಲ ಅಂತ ಹೇಳ್ತಾರೆ. ಆದರೂ ಕೆಲವರು ಭಾನುವಾರವನ್ನು ಆಯ್ಕೆ ಮಾಡ್ಕೊತಾರೆ. ಈ ಭಾನುವಾರ ಅಂತಕ್ಕಂಥದ್ದು ಆ ಮನೆಗೆ ಅಗ್ನಿ ಭಯವನ್ನು ಉಂಟು ಮಾಡುತ್ತೆ ಅಂತಕ್ಕಂಥದ್ದಾಗಿ ತಿಳಿಸ್ತಾರೆ. ಹಾಗೆ ಎರಡು ಬಂದರೆ ಶೇಷ ಸಂಖ್ಯೆ, ಅದು ಗುಣಿಸಿದಾಗ ಶೇಷ ಸಂಖ್ಯೆ ಎರಡು ಬಂದರೆ ಸೋಮವಾರ ಅಂತೇಳಿ ಕರೀತಾರೆ. ಈ ಸೋಮವಾರ ಅಂತಕ್ಕಂಥದ್ದು ಆ ಮನೆಗೆ ಅತ್ಯಂತ ಶ್ರೇಷ್ಠ ಉತ್ತಮವಾದಂಥ ದಿನ, ಚಂದ್ರನ ದಿನ ಅಂತಕ್ಕಂಥದ್ದಾಗಿ ಗಣನೆಗೆ ತೆಗೆದುಕೋಬಹುದು. ಹಾಗೆ ಮೂರು ಬಂದರೆ ಮಂಗಳವಾರ ಅಂತೇಳಿ ಕರೀತಾರೆ. ಬಹುತೇಕವಾಗಿ ಮಂಗಳವಾರ ಯಾರು ಯಾವುದೇ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಇಲ್ಲಿ ಗಣಿತ ಲೆಕ್ಕಾಚಾರ ಮಾಡಿದಂಥ ಒಂದು ಸಂದರ್ಭದಲ್ಲಿ ಶೇಷ ಆ ರೀತಿ ಬಂದಾಗ ನಾವು ಇದನ್ನು ಅಳವಡಿಕೆ ಮಾಡ್ಕೋಬೇಕಾಗುತ್ತೆ. ಇನ್ನು ನಾಲ್ಕು ಬಂದಾಗ ಬುಧನ ಸಂಖ್ಯೆಗೆ ಬರ್ತದೆ. ಈ ಬುಧವಾರವೂ ಸಹ ಯಾವುದೇ ರೀತಿಯ ಕಾರ್ಯ ಮಾಡೋದ್ರಿಂದ ಧನ ಕನಕ ವಾಹನಾದಿ ಶ್ರೇಯಸ್ಸನ್ನು ಉಂಟು ಮಾಡುತ್ತೆ ಅಂತಕ್ಕಂಥದ್ದಾಗಿ ತಿಳಿಸಿದ್ದಾರೆ. ಐದು ಬಂದರೂ ಸಹ ಗುರುವಾರ ಆಗುವುದರಿಂದ ಇಲ್ಲಿ ಆ ಗುರುವಿನ ಅನುಗ್ರಹ ಮತ್ತು ಆ ಮನೆಯಿಂದ ಎಲ್ಲ ರೀತಿಯಲ್ಲೂ ಐಶ್ವರ್ಯ, ವಿದ್ಯೆಯ ಬುದ್ಧಿ ಮತ್ತು ಆ ಮನೆಗೆ ಶ್ರೇಯಸ್ಸನ್ನು ಉಂಟು ಮಾಡುತ್ತೆ ಅಂತಕ್ಕಂಥದ್ದಾಗಿ ತಿಳಿಸಿದ್ದಾರೆ. ಹಾಗೆ ಶೇಷ ಸಂಖ್ಯೆ ಏಳು ಆರು ಬಂದರೆ ಅದು ಸಹ ಶುಕ್ರವಾರ ಆಗೋದ್ರಿಂದ ಆ ಮನೆಗೆ ಸುಖ, ಸಂತಾನ, ಸಮೃದ್ಧಿ, ಐಶ್ವರ್ಯವನ್ನು ಕೊಡುತ್ತೆ ಅಂತಕ್ಕಂಥದ್ದಾಗಿ ತಿಳಿಸಿದ್ದಾರೆ. ಏಳು ಬಂದರೆ ಇದು ವಾರದ ಫಲಗಳಲ್ಲಿ ಲೆಕ್ಕ ಆಗ್ತಕ್ಕಂಥದ್ದು. ಶನಿವಾರ ಬರೋದ್ರಿಂದ ಇದು ಅಷ್ಟೊಂದು ಶುಭಪ್ರದ ಅಲ್ಲ. ಶನಿವಾರ ಯಾವುದೇ ಕಾರ್ಯಗಳನ್ನು ಮಾಡೋದು ಉತ್ತಮ ಅಲ್ಲ. ಈ ವಾರಗಳಲ್ಲಿ ಭಾನುವಾರ ಸಹ ಶುಭಪ್ರದ ಅಲ್ಲ. ಸೋಮವಾರ, ಬುಧವಾರ, ಗುರುವಾರ, ಶುಕ್ರವಾರಗಳನ್ನು ಆಯ್ಕೆ ಮಾಡ್ಕೋಬೋದು. ಇನ್ನು ತಿಥಿ ಫಲಗಳನ್ನು ನೋಡೋದಾದರೆ ಗಣಿತದ ಪ್ರಕಾರ ತಿಥಿ ಫಲಗಳು ಕೃಷ್ಣ ಪಕ್ಷ ಆಗಿರ್ಬೋದು, ಶುಕ್ಲ ಪಕ್ಷ ಆಗಿರ್ಬೋದು. ನಾವು ನೋಡೋದಾದರೆ ಪಾಡ್ಯ ತಿಥಿ, ತೃತೀಯ, ಪಂಚಮಿ, ಸಪ್ತಮಿ, ದಶಮಿ, ತ್ರಯೋದಶಿ ತಿಥಿಗಳು ತುಂಬ ಉತ್ತಮ ಅಂತಕ್ಕಂಥದ್ದಾಗಿ ತಿಳ್ಕೊಬೋದು. ಇದು ಕೃಷ್ಣ ಪಕ್ಷ ಆಗಿರ್ಬೋದು ಅಥವಾ ಶುಕ್ಲ ಪಕ್ಷ ಆಗಿರ್ಬೋದು. ಇನ್ನು ಯೋಗದ ಫಲವನ್ನು ನೋಡೋದಾದರೆ ಶೇಷ ಸಂಖ್ಯೆ ಗುಣಿಸಿದಾಗ ಎರಡು ಬಂದರೆ ಪ್ರೀತಿ ಯೋಗ, ಇದು ಶುಭಪ್ರದವಾಗಿ ಇರ್ತತೆ. ಮೂರು ಶೇಷ ಸಂಖ್ಯೆ ಬಂದರೆ ಆಯುಷ್ಮಾನ್ ಯೋಗ, ಇದು ಸಹ ಶುಭಪ್ರದವಾಗಿ ಇರ್ತತೆ. ನಾಲ್ಕು ಬಂದರೆ ಸೌಭಾಗ್ಯ ಯೋಗ, ಇದು ಸಹ ಉತ್ತಮ ಅಂತಕ್ಕಂಥದ್ದಾಗಿ ಕನ್ಸಿಡರ್ ಮಾಡ್ಕೋಬೋದು. ಐದು ಬಂದರೆ ಶೋಭಾನ ಯೋಗ, ಇದು ಸಹ ಶುಭಪ್ರದವಾಗಿ ಇರ್ತತೆ. ಆರು ಬಂದರೆ ಸುಕರ್ಣ ಯೋಗ, ಇದು ಸಹ ಉತ್ತಮವಾಗಿ ಇರ್ತತೆ. ಏಳು ಬಂದರೆ ಸಾರಿ ಎಂಟು ಬಂದರೆ ಧೃತಿ ಯೋಗ, ಇದು ಸಹ ಶುಭಪ್ರದ. ಹನ್ನೊಂದು ಬಂದರೆ ವೃದ್ಧಿ ಯೋಗ, ಇದು ಸಹ ಅತ್ಯಂತ ಉತ್ತಮವಾಗಿ ಇರ್ತತೆ. ಹನ್ನೆರಡು ಬಂದರೆ ಗೃಹ ಯೋಗ, ಇದು ಸಹ ಶುಭಪ್ರದವಾಗಿ ಇರ್ತತೆ. ಹದಿನಾಲ್ಕು ಬಂದರೆ ಹರ್ಷಣ ಯೋಗ ಅಂತಕ್ಕಂಥದ್ದಾಗಿ ಕರೀತಾರೆ, ಇದು ಸಹ ಶುಭಪ್ರದವಾಗಿ ಇರ್ತತೆ. ಹದಿನಾರು ಶೇಷ ಸಂಖ್ಯೆ ಉಳಿದ್ರೆ ಸಿದ್ಧಿ ಯೋಗ ಅಂತ ಕರೀತಾರೆ, ಇದು ಉತ್ತಮವಾಗಿ ಇರ್ತತೆ. ಹದಿನೆಂಟು ಉಳಿದರೆ ವರಿಯನ್ ಯೋಗ ಅಂತಾರೆ, ಇದು ಸಹ ಉತ್ತಮವಾಗಿ ಇರ್ತತೆ. ಇಪ್ಪತ್ತ ನಾಲ್ಕು ಬಂದರೆ ಶುಕ್ಲ ಯೋಗ, ಇದು ಸಹ ಶುಭಪ್ರದವಾಗಿ ಇರ್ತತೆ. ಇಪ್ಪತ್ತೈದು ಬಂದರೆ ಬ್ರಹ್ಮಯೋಗ, ಇದು ಸಹ ಅತ್ಯುತ್ತಮವಾಗಿ ಇರ್ತದೆ. ಇಪ್ಪತ್ತ ಆರು ಬಂದರೆ ಐಂದ್ರ ಯೋಗ ಅಂತಕ್ಕಂಥದ್ದಾಗಿ ಕರೀತಾರೆ. ಈ ಯೋಗಗಳು ಶುಭವಾಗಿ ಇರ್ತತೆ. ಇನ್ನು ಉಳಿದ ಯೋಗಗಳು ಅಶುಭವಾಗಿ ಇರ್ತದೆ. ವೀಕ್ಷಕರೇ, ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.